ರಾಜಕೀಯ ಸುದ್ದಿ ಏನ್ ಕೊಟ್ರಿ?
ಹಾ,
ಹ್ಮ್.
ಹವಾ ಮೆಟ್ಲಿಕ್ಕೆ.
ಹ್ಮ್.
ಹಾಂ.
ಎಲ್ಲಾ ಫ್ರೀ ಮಾಡ್ಬಿಟ್ಟಾರ್ರಿ.
ಹಾಂ, ಎಲ್ಲ ಲೋಕ ಹೆಮಕ್ಕಂತ ಎಲ್ಲ ಕ್ಲೀನ್ ಮಾಡ್ತಾರೆ.
ಹ್ಮ್.
ಹಾಂ, ಅಲ್ಲೇ ಹೋಗ್ತಾವೆ, ಹೋಗ್ತಾನೆ.
ಹ್ಮ್.
ನಮ್ಮಿಂದ ಅನ್ನ ಮಕ್ಕಳು ತಿಂದು ಉಂಡು ಅಂತ ಹೇಳಿ ಹೋಗ್ತಾನೆ.
ಹ್ಮ್.
ಹಾಂ, ಹೌದಾ? ಅವು ಎಲ್ಲ ಕ್ಲೀನ್ ಮಾಡ್ತಾರೆ. ನಮ್ಮ ಏನ್ ಮನೆಯಲ್ಲ.
ಹ್ಮ್.
ಹೌದಾ? ನಿಮ್ಮ ಮಕ್ಕಳು ಹೇಳ್ತಾವಣ.
ಹ್ಮ್.
ಹ್ಮ್ ನಮ್ಮ ಅನ್ನ ಹಚ್ಚಿ ಮನೆಯಲ್ಲಿ ಉಪ್ಪು ಎಲ್ಲ ಅನ್ನ ತಿಂದು ಮುಟ್ಟು ಬಿಡು, ನಾವು ಹೋಗ್ತೀವಿ ಅಂತಾನೆ.
ಅಂತಾರನ್ರಿ?
ಹಾ ಅಂತಾನೆ.
Nature what beautiful. ಹಳ್ಳಿ ಕಡೆ ಏನು ಭಾರಿ ಚೆನ್ನಾಗಿರ್ತದಪ್ಪ ಈ ಕಡೆ ಎಲ್ಲ ಭಾರಿ ಸೂಪರ್ ಆಗೈತಿ. ಇಲ್ಲಿ ಯಾರ ಕುಂತಾರ. Hi man, how are you? Fine.
ಏನು ತಮ್ಮ, ನಮ್ಗ ಇಂಗ್ಲೀಷ್ ಬರಲ್ಲ, ಕನ್ನಡ ಮಾತಾಡೋ ತಮ್ಮ.
ಇವ್ರಿಗಂತೂ ಕ ಇಂಗ್ಲೀಷ್ ಬರಲ್ಲ, ಕನ್ನಡದಾಗ ಮಾತಾಡೋಣ.
ಯಾವ ತಮ್ಮ ನಿಮ್ದು?
ನಮ್ದು ಇದ ಊರ ರೀ. ನಾವು ಬೆಂಗಳೂರಾಗ ಇದ್ವಿ ರೀ, ಸಿಟಿ ಒಳಗೆ ಇಷ್ಟ ದಿನ. ನಾವು ಸ್ವಲ್ಪ ಹಳ್ಳಿ ವಾತಾವರಣ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ರೀ.
ಹೌದನ್ರಿ?
ಹ್ಞೂ ರೀ.
ಹ್ಮ್, ಬರ್ರಿ, ನಮ್ಮೂರು ಹುಡುಗ ತಮ್ಮ, ಬಾರ್ ಕುಂದ್ರ ಬಾರಪ್ಪ.
ಹ್ಞೂ ರೀ. ಆಯ್ತು. ಏನ್ರಿ
ಬನ್ನಿ, ನನ್ನ ಹತ್ತಿರ ಬರ್ತೀರಪ್ಪ.
ಕುಂತಾರ ಇವ್ರು? ನಿಮ್ಮ ಹೆಸರೇನ್ರಿ?
ನನ್ನ ಹತ್ತಿರ ಬರ್ತೀರಪ್ಪ.
ಇವ್ರು ಯಾ ಹೇಳ್ತಾರೋ ಮಾರ್ರೆ ಅಂತಿದ್ದೆ. ಇವ್ರ ಇವ್ರ ಏನ್ ಮಾತಾಡತ್ತಾರ್ರಿ?
ಬರ್ರಿ.
ಇವ್ರು ಹೇಳಿದ ಅರ್ಥನ ಆಗೋಲ್ಲ ನಂಗೆ. ಏನ್ ಮಾತಾಡತ್ತಾರ್ರಿ?
ಅವ್ರ ನೀವ್ ಏನ್ ಕೇಳಿದ್ರಿ?
ಅವ್ರ ಹೆಸರು ಏನಂತ ಕೇಳಿದ್ರು?
ಪಕ್ಕೀರಪ್ರಿ.
ಫಕೀರಪ್ರೆ?
ಹ್ಮ್. ಹ್ಮ್, ಇವ್ರ ಹೆಸರು ಪಕ್ಕೀರಪ್ರಿ. ಡಬಲ್ ಡಿಗ್ರಿ ಆಗೈತ್ರಿ ಅವ್ರು.
ಹಾ ಹಾ
ಎಲ್ಲಾರು ಇಡೀ ಊರ್ ಮಂದಿ ಬಂದ್ ಇವ್ರನ್ನ ಪೇಪರ್ ಓದೋದ್ ನೋಡೇ ಕೇಳೋದ್ರಿ.
ಹಾ.
ಹ್ಮ್, ಇಂಗ್ಲೀಷ್ನು ಮಾತಾಡ್ತಾರ, ಹಿಂದಿನೂ ಮಾತಾಡ್ತಾರ, ಎಲ್ಲಾ ಮಾತಾಡ್ತಾರ್ರಿ.
ಹೌದ್ರಾ?
ಹದಿಮೂರು ಭಾಷೆ ಮಾತಾಡ್ತಾರ.
ಹಾ ಹಾ ಹಾ. ಪೊಲಿಟಿಕಲ್ ನ್ಯೂಸ್ ಬಗ್ಗೆ ಏನ್ ಕೊಟ್ರಿ ಇವತ್ತಲ್ರಾಗ?
ನನಗೆ ಮತ್ತೊಮ್ಮೆ ನಿಮಗೆ ಅವರ ಹಣ ಅಂತಾನೆ.
ಹ್ಮ್. ಏನ್ ಹೇಳಿದ್ರಿಪ್ಪ? ಒಂದು ತಿಳಿಲೇ ಇಲ್ಲ.
ಅವ್ರು ಕನ್ನಡದಾಗ ಹೇಳಿದ್ರಲ್ರಿ ಪ.
ಹೌದ್ರಾ? ಏನ್ ಹೇಳಿದ್ರಿಪ್ಪ ಕನ್ನಡದಾಗ? ತಿಳಿಲೇ ಇಲ್ಲ ನಂಗೆ, ಗೊತ್ತಾಗಿಲ್ಲ.
ಅಯ್ಯೋ, ನೀವು ಕೇಳಿದ್ ಫಸ್ಟ್ ರಾಜಕೀಯ ಕೇಳಿದ್ರ, ಅದನ್ನ ಕನ್ನಡದಾಗ ಹೇಳಿದ್ರಿ.
ಹೌದ್ರಿ. ಹೌದ್ರಿ.
ಗೋಲ್ಡ್ ಕೇಳಿದ್ರ, ಗೋಲ್ಡಿಂದ ಅದನ್ನ ಕನ್ನಡದಾಗ ಕೇಳಿದ್ರು.
ಹಾಂ. ಹಾಂ.
ಹೊಳ್ಳಿ ಮತ್ತೇನ್ ಕೇಳಿದ್ರಿ ನೀವು?
ಲೇದರ್ ಲೇದರ್ ಹಾಂ.
ಮಳಿ ಕೇಳಿದ್ರಿ. ಮಳಿದೆಲ್ಲ ಇವತ್ತು ಎರಡು ದಿನ ಫುಲ್ ಮಳಿ ಕೊಟ್ರನ್ನ ಗುಡುಗು ಮಿಸಲ ಅಂತ ಹೇಳಿದ್ರು ಅವರು.
ಹಾಂ, ಇವ್ರಿಗೆ ನಾನು ಕನ್ನಡದಾಗ ಇಂಗ್ಲೀಷ್ನಾಗ ಕಾಯಿಗಾಡ್ಸಕ್ಕೆ ಬಂದ್ರೆ ಇವ್ರು ಕನ್ನಡದಾಗ ನನಗೆ ಇಬ್ಬ ಕೂಡ ಕಾಯಿಗಾಡ್ಸಿದ್ರು. ಯಪ್ಪ, ಇವ್ರು ಸವಾಸನ ಬೇಡ ಇಬ್ಬಾರ್ದು. ನಮಸ್ಕಾರ, ಬರ್ತೇನೆ ತಗೋರಿ. ಮುಗಿಸ್ಬಿಡೋಣ.
ಪಕ್ಕನಾರ, ಇವ ಇಂಗ್ಲೀಷ್ ಕಲ್ತು ಬಂದು ಬೆಂಗಳೂರನ್ನ ಕಾಣಲಂತ, ಬೆಂಗಳೂರನ್ನ ಇದು.
ಹ್ಞೂ.
ಆ.
ಹಾ. ಹಾ, ನೋಡಿ ನಾವ್ ಹೆಂಗ್ ಕಾಗಿ ಹಚ್ಚಿದ್ವಿ ಇವಾಗ.
ಆ.